ಈ ಕಳೆದ 3 ವರ್ಷದಿಂದ ಕೂಡ ನಾವು ನೋಡ್ತಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯಕ್ಕೆ ಸಿಕ್ಕಿರೋಂಥದ್ದು ಬರೀ ಚಿಪ್ಪು ಚೊಂಬು ಅಷ್ಟೇ ಬಿಟ್ಟರೆ ಈ ಬಾರಿನೂ ಕೂಡ ಕರ್ನಾಟಕ ರಾಜ್ಯಕ್ಕೆ ವಿಶೇಷವಾದಂಥ ಯಾವೊಂದು ಪ್ಯಾಕೇಜು ಘೋಷಣೆ ಏನೂ ಆಗಿಲ್ಲ. ನಾವು ನಿರೀಕ್ಷೆ ಮಾಡಿರ್ತಕ್ಕಂಥದ್ದು ಕಳಸಾ ಬಂಡೂರಿ ಆಗಿರ್ಬೋದು, ಭದ್ರಾ ಮೇಲ್ದಂಡೆ ಆಗಿರ್ಬೋದು, ಮೇಕೆದಾಟು ಆಗಿರ್ಬೋದು, ಈ ಎಲ್ಲ ನೀರಾವರಿ ಯೋಜನೆಗಳ ಬಗ್ಗೆ ಯಾವೊಂದು ಪ್ರಸ್ತಾವನೆ ಕೂಡ ಮಾಡಿಲ್ಲ. ಏನು ಕಳೆದ ಬಾರಿ ಆದಂಥ ಬರ ಮತ್ತು ನೆರೆಯಲ್ಲಿ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಬರಬೇಕಾದ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಬರಕಿಂದ ಬರಬೇಕಾದ ಸುಮಾರು 3,000 ರಿಂದ 5 ಸಾವಿರ ಕೋಟಿಯ ಪರಿಹಾರ ಕೂಡ ಅದ್ರ ಬಗ್ಗೆ ಏನೂ ಪ್ರಸ್ತಾಪ ಇಲ್ಲ. ಆದ್ದರಿಂದ ಈ ಒಂದು ಬಜೆಟು ನಮ್ಮೆಲ್ಲರಿಗೂ ಕೂಡ ಒಂದು ನಿರಾಶಾದಾಯಕವಾದಂಥ ಬಜೆಟು. ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ, ಆ ನಿರೀಕ್ಷೆಯಲ್ಲಿ ಏನೂ ಕೂಡ ಈಡೇರಿಲ್ಲ. ಕೇಂದ್ರ ಸರ್ಕಾರ ನೋಡಬೇಕಾದ್ರೆ ವಿಶೇಷವಾಗಿ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ಒಂದು ಮಲತಾಯಿ ಧೋರಣೆನ ತೋರಿಸ್ತಾ ಇದೆ. ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಹೋಗಿ ನಾವೊಂದು ಹಣಕಾಸಿನ ಸಚಿವೆನ ಹೋಗ್ಬಿಟ್ಟು ನಾವು ಮನವಿ ಮಾಡ್ಕೊಂಡು ನಮ್ಗೆ ನ್ಯಾಯ ಕೊಡಿ ಅಂತ ಹೇಳಿದಾಗ, ನೀವು ಆಯೋಗ ಹತ್ರ ಹೋಗಿ ಮಾತಾಡಿ ಅಂತ ಹೇಳ್ಬೇಕಾದ್ರೆ ಹಣಕಾಸು ಸಚಿವರ ಅಗತ್ಯ ಏನಿದೆ ಇವತ್ತು? ಅವರಿವತ್ತು ರಾಜ್ಯಗಳ ಪರಿಸ್ಥಿತಿ ತಿಳಿದು ನಾವು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ರಾಜ್ಯಗಳು ಇವತ್ತು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ಒಂದೆರಡು ಮಕ್ಕಳನ್ನ ಹುಟ್ಟಿಸಿ ನಮ್ಮ ಜನಸಂಖ್ಯೆನ ನಾವು ಕಂಟ್ರೋಲಲ್ಲಿ ಇಟ್ಕೊಂಡಿರೋದಕ್ಕೆ ನಮಗೆ ಕೊಟ್ಟಂಥ ಬಹುಮಾನ, ನಮಗೆ ಕೊಟ್ಟಂಥ ಪುರಸ್ಕಾರ ಇವತ್ತು ಅನುದಾನದ ಕಡಿತ. ಇದು ಯಾವ ಮಟ್ಟಕ್ಕೆ ನ್ಯಾಯ? ಇದು ರಾಜ್ಯಗಳು ತಿಳ್ಕೊಂಡು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ನಮ್ಮ ರಾಜ್ಯಗಳು ಈ ದೇಶಕ್ಕೆ ಇಂಜಿನ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮೇಲೆ ಈ ರೀತಿಯಾದಂಥ ಮಲತಾಯಿ ಧೋರಣೆ ತೋರಿಸ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಬಜೆಟು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅಸಮಾಧಾನ ತಂದಿದೆ.